ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಸಹ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಮಾವಿನಕಾಯಿಂದ ಮಾಡೋ ಚಿತ್ರಾನ್ನ, ಈಗ ಒಳ್ಳೆ ಸೀಸನ್ ಮಾವಿನಕಾಯ್ದು ಚೆನ್ನಾಗಿ ಸಿಗುತ್ತೆ, ಹುಳಿ ಹುಳಿಯಾಗಿ ತೋತಾಪುರಿ ಮಾವಿನಕಾಯಿಂದ ನಾವು ಹೇಗೆ ಚಿತ್ರಾನ್ನ ಮಾಡ್ಬೋದು ಅನ್ನೋದು ಹೇಳ್ಕೊಡ್ತೀನಿ. ಇದು ಲಂಚ್ ಬಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫಸ್ಟು ಈ ಥರ ಉದ್ರುದ್ರಾಗಿ ಅನ್ನನ ಮಾಡಿ ಇಟ್ಕೊಂಡು ಬಿಡ್ಬೇಕು. ನಾನು ಒಂದು ಲೋಟಕ್ಕೆ 2.75 ಆಗಷ್ಟು 3 ಹಾಕ್ತೀನಿ. ಉದ್ರಾಗಬೇಕಂದ್ರೆ 2.75 ನೀರು ಹಾಕಿ 4 ವಿಸಿಲ್ ಬರ್ಸಿ ಇಟ್ಕೊಂಡ್ರೆ ಉದ್ರಾಗಿ ಆಗಿರುತ್ತೆ. ಹಾಗೆ ಸ್ವಲ್ಪ ಒಂದು ಅರ್ಧ ಮಾವಿನಕಾಯಿ ತುರಿದಿಟ್ಕೊಳ್ಬೇಕು. ಇಲ್ಲಿ ಕಾಯಿ, ಸಾಸಿವೆ, ಹಸಿಮೆಣಸನ್ನ ರುಬ್ಬೋಕ್ಕೋಸ್ಕರ ರೆಡಿ ಮಾಡಿಟ್ಕೊಳ್ಬೇಕು. ನೋಡಿ, ಈ ರೀತಿ ಡ್ರೈಯಾಗಿ ರುಬ್ಕೊಳ್ಬೇಕು, ನೀರು ಗೀರೇನೋ ಹಾಕೋದು ಬೇಡ. ಈ ಕಡೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಡಿ. ಸ್ವಲ್ಪ ಎಣ್ಣೆ ಇದ್ರೇ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ಆಮೇಲೆ ಮಾಮೂಲಿ ನಾವು ಒಗ್ಗರಣೆ ಮಾಡ್ಕೊಳ್ತೀವಲ್ಲ, ಸಾಸಿವೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಬೇಡ, ಯಾಕಂದರೆ ನಾವು ರುಬ್ಬಕ್ಕೆ ಹಾಕಿರ್ತೀವಲ್ಲ, ಸಾರಿ. ಸಾಸಿವೆ, ಉದ್ದಿನಬೇಳೆ, ಹಾಗೆ ಕರಿಬೇವಿನ ಸೊಪ್ಪು, ಅದು ಮೂರನ್ನು ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ಇದು ಮಾಡ್ಕೊಳ್ಳಿ. ಹಾಗೆ ಕಡಲೆಕಾಯಿ ಬೀಜನೂ ಸಹ ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಎಷ್ಟು ಕಡಲೆಕಾಯಿ ಬೀಜ ಹಾಕಿದರೂ ಒಂಥರ ಚೆನ್ನಾಗಿರುತ್ತೆ. ಹಾಕ್ಕೊಂಡ್ಬಿಟ್ಟು ಅದನ್ನೆಲ್ಲ ಕೆಂಪಾಗಲ್ಲಿವರೆಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಂಡ್ಬಿಟ್ಟು ಆಮೇಲೆ ನಾವು ಪೇಸ್ಟ್ ಮಾಡಿಟ್ಕೊಂಡಿರ್ತೀವಲ್ವ, ಕಾಯಿ ಮತ್ತು ಸಾಸಿವೆ, ಹಸಿಮೆಣಸಿನ್ಕಾಯಿನ ಡ್ರೈ ಆಗಿ ರುಬ್ಬಿಟ್ಕೊಂಡಿರ್ತೀವಿ, ಅದನ್ನು ಈಗ ನೆಕ್ಸ್ಟು ಸ್ಟೆಪ್ಪಲ್ಲಿ ಹಾಕಬೇಕಾಗತ್ತೆ. ಆದರೆ ಇದು ಸುಮಾರು ಹೊತ್ತೊಂದು 2-3 ನಿಮಿಷನೇ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ಕಡಲೆಕಾಯಿ ಬೀಜ ಬೇಗ ಫ್ರೈ ಆಗೋದಿಲ್ಲ, ಒಂದು ಸ್ವಲ್ಪ ಇಲ್ಲಿ ಹಸಿ ಹಸಿ ಥರನೇ ಬಾಯಿಗೆ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಈ ರೀತಿ ಕೆಂಪಾಗಲಿ ನೋಡಿ, ಕೆಂಪಾಗ್ತಾ ಬಂತೀಗ, ಕೆಂಪಾಗಲಿವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನೋಡಿ, ನಾನೀಗ ಕಾಯಿನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದೆ ಇಲ್ಲಿ. ಅದು ಬಾಡಿಸ್ಕೊಳ್ಬೇಕು, ಯಾಕಂದರೆ ಸಾಸಿವೆ ಎಲ್ಲ ಹಸಿ ವಾಸನೆ ಇರುತ್ತಲ್ಲ, ಅದೊಂಚೂರು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿದರೆ ಆ ಹಸಿ ವಾಸನೆ ಹೊಟ್ಟೋಗುತ್ತೆ. ಇದು ಒಂದು 2-3 ನಿಮಿಷ ಬಾಡಿ ಆದ ತಕ್ಷಣ ನಾವೀಗ ಏನು ಮಾಡಬೇಕಂತಂದರೆ, ಮಾವಿನಕಾಯಿ ತುರಿದಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಳ್ಬೇಕು. ಇಲ್ಲೇನೆ ಮಾವಿನಕಾಯಿ ತುರಿದಿದ್ದು ಹಾಕ್ಕೊಂಡಾದಮೇಲೆ ಉಪ್ಪು, ಬೆಲ್ಲ, ಅರಿಶಿನ ಅದನ್ನು ಎಲ್ಲ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ತುರಿದ ಮಾವಿನಕಾಯಿನ ಹಾಕ್ಕೊಂಡೆ. ಹುಳಿ ನೋಡ್ಕೊಳ್ಳಿ, ಇದು ಹುಳಿ ಏನಾದ್ರು ಮಾವಿನಕಾಯಿ ಇದ್ದಿತ್ತು ಅಂತಂದರೆ ಆಮೇಲೆ ಸ್ವಲ್ಪ ಕಡಿಮೆ ಮಾವಿನಕಾಯಿ ಹಾಕ್ಕೊಳ್ಳಿ. ಯಾವ ಥರ ಇದೆ ಟೇಸ್ಟು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾವು ಸ್ವಲ್ಪ ಉಪ್ಪು ಹಾಕಿದ್ವಿ. ಉಪ್ಪು ಹಾಕಿದ ಮೇಲೆ ಒಂಚೂರು ಬೆಲ್ಲನೂ, ಇದು ಸ್ವಲ್ಪ ಹುಳಿ ಹುಳಿ ಆಗಿರೋದ್ರಿಂದ ಚೂರು ಬೆಲ್ಲ ಹಾಕ್ಕೊಂಡಷ್ಟು ಚೆನ್ನಾಗೇ ಆಗುತ್ತೆ.
ಎಲ್ಲ ಹಾಕ್ಕೊಂಡಾದಮೇಲೆ ಈ ರೀತಿ ಚೆನ್ನಾಗಿ ಅದನ್ನು ಕೈ ಆಡ್ತಾಯಿರಿ. ಮಗ್ಚಿ ಎಲ್ಲ ಒಂದು ಕಡೆ ಬೆರ್ತು ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ಆಗುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲನೂ ಮಿಕ್ಸ್ ಆಗುತ್ತೆ. ಅದಾದಮೇಲೆ ಅನ್ನ ಬೆರೆಸಿದ್ರೆ ಎಲ್ಲ ಕಡೆಯೂ ಈಕ್ವಲ್ ಪ್ರಪೋರ್ಷನಲ್ಲಿ ಕರೆಕ್ಟಾಗಿ ಬೆರೆಯುತ್ತೆ ಅಂತ ಇಲ್ಲೇ ಹಾಕ್ಕೊಂಡ್ಬಿಟ್ರೆ ಎಲ್ಲನೂ ಅನ್ನ ಮೇಲಿಂದ ಹಾಕೋಕ್ಕಿಂತ ಈ ಥರ ಎಲ್ಲ ಅದಕ್ಕೆ ಒಗ್ಗರಣೆಗೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಅನ್ನನ ಮೇಲಿಂದ ನಾವು ಮಿಕ್ಸ್ ಮಾಡಿದಾಗ ಎಲ್ಲ ಕಡೆಗೆ ಪ್ರಪೋರ್ಷನೇಟಾಗಿ ನಮ್ಮ ಉಪ್ಪು, ಹುಳಿ, ಖಾರ ಬೆರೆಯುತ್ತೆ. ಅದಕ್ಕೋಸ್ಕರ ಆ ಥರ ಒಗ್ಗರಣೆಗೇನೆ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಅದಾದಮೇಲೆ ಈ ರೀತಿ ಅನ್ನನ ಮೇಲಿಂದ ಈಗ ಇಷ್ಟೊತ್ತಿಗೆ ಅನ್ನನೂ ಸ್ವಲ್ಪ ತಣ್ಣಗಾಗಿ ಇನ್ನೂ ಬಿಡಿ ಬಿಡಿಯಾಗಿ ಚೆನ್ನಾಗಾಗಿರುತ್ತೆ. ಆವಾಗ ಮುದ್ದೆ ಆಗಲ್ಲ, ಚಿತ್ರಾನ್ನ ತುಂಬ ಚೆನ್ನಾಗಾಗುತ್ತೆ. ಇಲ್ಲದಿದ್ದರೆ ಬಿಸಿಲೇ ನೀವು ಮಾಡೋಕ್ಕೋದ್ರೆ ಏನಾಗುತ್ತೆ, ಮುದ್ದೆ ಮುದ್ದೆ ಆಗಿಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ಒಂದು ಮಾಡಿಟ್ಕೊಂಡ್ಬಿಟ್ರೆ ಅನ್ನನ ಅದು ತಣ್ಣಗಾಗಿ ಈ ರೀತಿ ಚೆನ್ನಾಗಾಗಿರುತ್ತೆ. ಸೊ ಹೀಗೆ ಬೆರೆಸಿದ್ರೆ ತುಂಬ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೀವು ಸಹ ಖಂಡಿತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.